Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.
ಏನಿಲ್ಲ, ಬೆಂಗಳೂರಿಗೆ ಬಂದಾಗ ಭೇಟಿ ಮಾಡ್ತಾ ಇರ್ತೀವಿ. ನಿನ್ನೆ CM ಅವ್ರಿಗೆ ಭೇಟಿ ಮಾಡಿದ್ವಿ. ಸೊ ತುಂಬ ದಿನ ಆಗಿತ್ತು, DCM ಅವ್ರಿಗೆ ಭೇಟಿ ಆಗಬೇಕಾಗಿತ್ತು, ಅದಕ್ಕೆ DCM ಅವ್ರನ್ನ ಭೇಟಿ ಆಗ್ಲಿಕ್ಕೆ ಬಂದಿದ್ವಿ.
ಮೇಡಮ್, ಕ್ಷೇತ್ರದಲ್ಲೇ ಸೋಲಾಗಿದ್ದಕ್ಕೆ ವರದಿಯನ್ನು ಕೊಡಬೇಕು ಅನ್ನುವಂಥದ್ದನ್ನ Rahul Gandhi ಅವರು ಕೇಳಿದ್ರು. ಪರಾಮರ್ಶಾ ಸಮಿತಿಯನ್ನು ಕೂಡ ಮಾಡಲಿಕ್ಕೆ AICC ನಿರ್ಧಾರ ಮಾಡಿದೆ.
ನನಗೆ ಅದ್ರ ಬಗ್ಗೆ ಇನ್ನೂ ಗೊತ್ತಿಲ್ಲ. ಆ ರೀತಿ ಏನಾದರೂ ಕೇಳಿದ್ರೆ ಖಂಡಿತವಾಗ್ಲೂ ಏನಾಯಿತು ಅಂತ ನಾವು ರಿಪೋರ್ಟನ್ನು ಕೊಡ್ತೀವಿ.
ಪ್ರಮುಖವಾಗಿ ತಮ್ಮ ಕ್ಷೇತ್ರದಲ್ಲೇ ಹಿನ್ನಡೆ ಆಗಿದ್ದು ಬಹಳ ಚರ್ಚೆ ಆಗ್ತಾ ಇದೆ.
ಹೌದು,
ಯಾಕೆ ಅಂತ ಎಲ್ಲಿ ಎಡವಟ್ಟಾಗಿದೆ?
ನಾವು ಕೂತ್ಕೊಂಡು ಅದ್ರ ಬಗ್ಗೆ ನಾವು ಕೂಡ ನಮ್ಮ ಕಾರ್ಯಕರ್ತರು ನಾವು ಕೂಡ ವಿಚಾರ ಮಾಡಬೇಕಾಗಿದೆ. ಏನಾಗಿತ್ತು ಅಂದರೆ, ನಮ್ದು ಯಾವತ್ತಿದ್ರೂ ಕೂಡ ಟ್ರ್ಯಾಂಗ್ಯುಲರ್ ಫೈಟ್ ನಮ್ಮ ಕ್ಷೇತ್ರದಲ್ಲಿ. ನನ್ನ MLA ಇಲೆಕ್ಷನ್ನಲ್ಲಿ MES 45,000 vote ತೊಗೊಂಡಿತ್ತು. So MES BJP ಒಂದಾಯಿತು ಅಂತ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. Last time Belagavi by election ಏನಾಗಿತ್ತು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ, ಆವಾಗ ಸತೀಶ್ ಜಾರಕಿಹೊಳಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು 4 ಲಕ್ಷ ಓಟ್ ತೊಗೊಂಡಿದ್ರು. MES ಅಭ್ಯರ್ಥಿ ಅವಾಗ 1,30,000 ಓಟ್ ತೊಗೊಂಡಿದ್ರು. ನಾವು ನಮ್ಮ ಲೀಡು 4,000ಕ್ಕೆ ಬಂದು ನಿಂತು. ಬಟ್ ಈ ಸಾರಿ ನಾವು 5,93,000 ಓಟ್ ತೊಗೊಂಡ್ರೂ ಕೂಡ ನಮ್ಮ ಲೀಡು ಅಷ್ಟೊಂದು ದೊಡ್ಡದಾಯಿತು. ಮತ್ತು ಸಂಪೂರ್ಣ ಬೆಳಗಾವಿ ಪಾರ್ಲಿಮೆಂಟ್ನಲ್ಲಿ MES candidate 9,000 vote ತೊಗೊಂಡ್ರು. ಬೈ ಎಲೆಕ್ಷನ್ನಲ್ಲಿ 1,30,000 ಓಟ್ ತೊಗೊಂಡಂಥ MES ಅದು ಬರೀ 9,000ಕ್ಕೆ ಸೀಮಿತ ಆಯಿತು. ಸೊ ಅನೇಕ ಕಾರಣಗಳಿದ್ದಾವೆ, ಇದನ್ನೆಲ್ಲ ನೋಡೋಣ ಮುಂದಿನ ದಿನದಲ್ಲಿ ಏನಾಯಿತು, ಎಲ್ಲಿ ತಪ್ಪಾಯಿತು ತಿಳ್ಕೊಂಡು.
ಯಾರು
Siddaramaiah ಅವರು ನಿಮ್ಮನ್ನ ಸಾರಿ ಅಂತ ಕೂಡ ಕೇಳ್ತಾ ಇದ್ದಾರೆ ನಿನ್ನೆ ಭೇಟಿಯಾದಾಗ.
ಅದು ಅವರ ದೊಡ್ಡ ಗುಣ, ಅವರು ಸಮಾಧಾನ ಮಾಡಿದರು. ಏನಿಲ್ಲ, ಬೆಂಗಳೂರಿಗೆ ಬಂದಾಗ ಭೇಟಿ ಮಾಡ್ತಾ ಇರ್ತೀವಿ. ನಿನ್ನೆ CM ಅವ್ರಿಗೆ ಭೇಟಿ ಮಾಡಿದ್ವಿ. ಸೊ ತುಂಬ ದಿನ ಆಗಿತ್ತು, DCM ಅವ್ರಿಗೆ ಭೇಟಿ ಆಗಬೇಕಾಗಿತ್ತು, ಅದಕ್ಕೆ DCM ಅವ್ರನ್ನ ಭೇಟಿ ಆಗ್ಲಿಕ್ಕೆ ಬಂದಿದ್ವಿ.
ಮೇಡಮ್, ಕ್ಷೇತ್ರದಲ್ಲೇ ಸೋಲಾಗಿದ್ದಕ್ಕೆ ವರದಿಯನ್ನು ಕೊಡಬೇಕು ಅನ್ನುವಂಥದ್ದನ್ನ Rahul Gandhi ಅವರು ಕೇಳಿದ್ರು. ಪರಾಮರ್ಶಾ ಸಮಿತಿಯನ್ನು ಕೂಡ ಮಾಡಲಿಕ್ಕೆ AICC ನಿರ್ಧಾರ ಮಾಡಿದೆ.
ನನಗೆ ಅದ್ರ ಬಗ್ಗೆ ಇನ್ನೂ ಗೊತ್ತಿಲ್ಲ. ಆ ರೀತಿ ಏನಾದರೂ ಕೇಳಿದ್ರೆ ಖಂಡಿತವಾಗ್ಲೂ ಏನಾಯಿತು ಅಂತ ನಾವು ರಿಪೋರ್ಟನ್ನು ಕೊಡ್ತೀವಿ.
ಪ್ರಮುಖವಾಗಿ ತಮ್ಮ ಕ್ಷೇತ್ರದಲ್ಲೇ ಹಿನ್ನಡೆ ಆಗಿದ್ದು ಬಹಳ ಚರ್ಚೆ ಆಗ್ತಾ ಇದೆ.
ಹೌದು,
ಯಾಕೆ ಅಂತ ಎಲ್ಲಿ ಎಡವಟ್ಟಾಗಿದೆ?
ನಾವು ಕೂತ್ಕೊಂಡು ಅದ್ರ ಬಗ್ಗೆ ನಾವು ಕೂಡ ನಮ್ಮ ಕಾರ್ಯಕರ್ತರು ನಾವು ಕೂಡ ವಿಚಾರ ಮಾಡಬೇಕಾಗಿದೆ. ಏನಾಗಿತ್ತು ಅಂದರೆ, ನಮ್ದು ಯಾವತ್ತಿದ್ರೂ ಕೂಡ ಟ್ರ್ಯಾಂಗ್ಯುಲರ್ ಫೈಟ್ ನಮ್ಮ ಕ್ಷೇತ್ರದಲ್ಲಿ. ನನ್ನ MLA ಇಲೆಕ್ಷನ್ನಲ್ಲಿ MES 45,000 vote ತೊಗೊಂಡಿತ್ತು. So MES BJP ಒಂದಾಯಿತು ಅಂತ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. Last time Belagavi by election ಏನಾಗಿತ್ತು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ, ಆವಾಗ ಸತೀಶ್ ಜಾರಕಿಹೊಳಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು 4 ಲಕ್ಷ ಓಟ್ ತೊಗೊಂಡಿದ್ರು. MES ಅಭ್ಯರ್ಥಿ ಅವಾಗ 1,30,000 ಓಟ್ ತೊಗೊಂಡಿದ್ರು. ನಾವು ನಮ್ಮ ಲೀಡು 4,000ಕ್ಕೆ ಬಂದು ನಿಂತು. ಬಟ್ ಈ ಸಾರಿ ನಾವು 5,93,000 ಓಟ್ ತೊಗೊಂಡ್ರೂ ಕೂಡ ನಮ್ಮ ಲೀಡು ಅಷ್ಟೊಂದು ದೊಡ್ಡದಾಯಿತು. ಮತ್ತು ಸಂಪೂರ್ಣ ಬೆಳಗಾವಿ ಪಾರ್ಲಿಮೆಂಟ್ನಲ್ಲಿ MES candidate 9,000 vote ತೊಗೊಂಡ್ರು. ಬೈ ಎಲೆಕ್ಷನ್ನಲ್ಲಿ 1,30,000 ಓಟ್ ತೊಗೊಂಡಂಥ MES ಅದು ಬರೀ 9,000ಕ್ಕೆ ಸೀಮಿತ ಆಯಿತು. ಸೊ ಅನೇಕ ಕಾರಣಗಳಿದ್ದಾವೆ, ಇದನ್ನೆಲ್ಲ ನೋಡೋಣ ಮುಂದಿನ ದಿನದಲ್ಲಿ ಏನಾಯಿತು, ಎಲ್ಲಿ ತಪ್ಪಾಯಿತು ತಿಳ್ಕೊಂಡು.
ಯಾರು?
Siddaramaiah ಅವರು ನಿಮ್ಮನ್ನ ಸಾರಿ ಅಂತ ಕೂಡ ಕೇಳ್ತಾ ಇದ್ದಾರೆ ನಿನ್ನ ಭೇಟಿ ಆದಾಗ.
ಅದು ಅವರ ದೊಡ್ಡ ಗುಣ, ಅವರು ಸಮಾಧಾನ ಮಾಡಿದರು.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.